ಪುರಾಣ ಪ್ರಸಿದ್ಧ ಶಕ್ತಿಕ್ಷೇತ್ರ ಇಡಗುಂಜಿ ಶ್ರೀ ಮಹಾಗಣಪತಿ ಸನ್ನಿಧಿಯಲ್ಲಿ ಅಂಗಾರಕ ಸಂಕಷ್ಟಿ ಸಂಭ್ರಮ. ರಾಜ್ಯದ ವಿವಿಧೆಡೆಯಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ಪುರಾಣ ಪ್ರಸಿದ್ಧ ಶಕ್ತಿಕ್ಷೇತ್ರ ಇಡಗುಂಜಿ ಶ್ರೀ ಮಹಾಗಣಪತಿ ಸನ್ನಿಧಿಯಲ್ಲಿ ಅಂಗಾರಕ ಸಂಕಷ್ಟಿಯು ವಿಜೃಂಭಣೆಯಿಂದ ನಡೆಯಿತು. ಭಕ್ತರು ತಮ್ಮಿಷ್ಟಾರ್ಥ ಸೇವೆಗಳನ್ನು ಸಲ್ಲಿಸಿ ಪುನೀತರಾದರು. ಬೆಳಗಿನ ಜಾವದಿಂದಲೇ ಮಹಾಗಣಪತಿಯ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ದರು. ಶ್ರೀ ಮಹಾಗಣಪತಿಗೆ ಭಕ್ತರು ಮಂಗಳಾರತಿ, ಸತ್ಯಗಣಪತಿ ವ್ರತ, ಅಭಿಷೇಕ ಹಾಗೂ ಪಂಚಕಜ್ಜಾಯ ಸೇವೆಗಳನ್ನು ಸಮರ್ಪಿಸಿದರು. 10 ಕ್ವಿಂಟಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದ್ದು, ಈ ಬಗ್ಗೆ ದೇವಾಲಯದ ಅರ್ಚಕರಾದ ನರಸಿಂಹ ಭಟ್ ಮಾತನಾಡಿ, ಇವತ್ತು ವಿಶೇಷ ದಿನವಾಗಿದೆ. ಅಂಗಾರಕ ಸಂಕಷ್ಟಿಯಾಗಿದ್ದರಿಂದ ಭಕ್ತರು ಗಣಪತಿಗೆ ಪೂಜೆ ಸಲ್ಲಿಸಿ ಚಂದ್ರನಿಗೆ ಅರ್ಘ್ಯ ನೀಡಿದರೆ ಅವರ ಕಷ್ಟಗಳು ನಿವಾರಣೆಯಾಗುತ್ತವೆ. ಭಕ್ತರಿಗೆ ಬೆಳಿಗ್ಗೆ 5 ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದರು.
ಇವತ್ತು ಅದೇ ವಿಶೇಷವಾಗಿ ಫಾಲ್ಗುಣ ಮಾಸದ ಅಂಗಾರಕ ಸಂಕಷ್ಟಿ ಇವತ್ತು ಭಾಳ ವಿಶೇಷ. ಇವತ್ತು ಗಣೇಶ ಪ್ರಸನ್ನನಾಗ್ತಾನೆ ಅನ್ನುವಂಥ ಪ್ರತೀತಿ. ಇವತ್ತಿನ ದಿವಸ ಯಾರು ಗಣೇಶನ ಪೂಜೆ ಆರಾಧನೆ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡ್ತಾರೋ ಅವರ ಸಂಕಷ್ಟ ನಿವಾರಣೆ ಆಗ್ತದೆ ಅನ್ನುವಂಥ ಪ್ರತೀತಿ. ಹಾಗಾಗಿ ಈಗ ಇಡಗುಂಜಿ ಗಣೇಶನಲ್ಲಿ ಭಾಳ ವಿಶೇಷತೆ ಇದೆ. ಎರಡೇ ಕೈ ಇರೋ ಗಣೇಶ ಮತ್ತು ಎರಡು ದಂತ ಪೂರ್ತಿ ಇದೆ, ಹೊಟ್ಟೆಗೆ ಹಾವು ಸುತ್ತಕೊಂಡಿಲ್ಲ, ನಿಂತಿರೋ ಗಣೇಶ ಅಂದರೆ ಬಾಲಗಣೇಶ ಅಂತೇಳಿ. ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಗಣೇಶನಲ್ಲೂ ವಿಶೇಷವಾಗಿ ಈ ಗಣೇಶನಿಗೆ ಎರಡೇ ಕೈ ಇರೋದು ಮತ್ತು ಎರಡು ದಂತ ಇರೋದು. ಹಾಗಾಗಿ ಇಲ್ಲಿ ಪೂಜೆಯನ್ನು ಮಾಡಿದ್ರೆ ಭಾಳ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ 5 ಗಂಟೆಯಿಂದಲೇ ಗಣೇಶನ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಇದ್ದ ಸಿಬ್ಬಂದಿಗಳು ಮತ್ತು ನಮ್ಮ ನಾವೆಲ್ಲ ಸೇರಿ ಗಣೇಶನಿಗೆ ಇವತ್ತಿಗೆ ಪೂಜೆ ಮಾಡಲಿಕ್ಕೆ ಭಕ್ತರಿಗೆ ಅನುಕೂಲವಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿ ಸುಮಾರು 10 ಕ್ವಿಂಟಲ್ ಪಂಚಖಾದ್ಯ ನೈವೇದ್ಯ ಮಾಡಿದ್ದೇವೆ. ಅದೇ ರೀತಿಯಾಗಿ 200 ಗಣಹೋಮ, ಅದೇ ರೀತಿಯಾಗಿ 50 ಕತೆ ಅಂದರೆ ಸತ್ಯಗಣಪತಿ, ಸತ್ಯನಾರಾಯಣ ವ್ರತ, ಈ ರೀತಿ ಸೇವೆಗಳು ನಡೀತಾ ಇದೆ. ಅದೇ ರೀತಿಯಾಗಿ ವಿಶೇಷವಾಗಿ ಬೆಳಗ್ಗೆ ಪ್ರಾತಃ ಕಾಲ ಅಂದರೆ 5 ಗಂಟೆಯಿಂದಲೇ ಅಭಿಷೇಕ, ಅರ್ಚನೆ, ದೂರ್ವಾರ್ಚನೆ, ಕುಂಕುಮಾರ್ಚನೆ ಮತ್ತು ವಿಶೇಷವಾಗಿ ಮಹಾಪೂಜೆ, ಹೀಗೆ ಭಾಳಷ್ಟು ಸೇವೆಗಳು ಭಕ್ತರು ಇವತ್ತಿನ ದಿವಸ ಬಂದು ಸೇವೆಯನ್ನು ಸಲ್ಲಿಸಿದ್ದಾರೆ.
ಭಕ್ತರಾದ ನೇತ್ರಾವತಿ ಮಾತನಾಡಿ, ನಾನು ಪ್ರತಿ ಸಂಕಷ್ಟಿಗೆ ಇಡಗುಂಜಿಗೆ ಬರುತ್ತಿದ್ದು, ಮನೆಯಲ್ಲಿ ಬೇರೆ ಬೇರೆ ಕಷ್ಟಗಳನ್ನು ಮಹಾಗಣಪತಿಯು ನಿವಾರಿಸಿಕೊಟ್ಟಿದ್ದಾನೆ ಎಂದರು.
ಪ್ರತಿ ಸಂಕಷ್ಟ
ಯಾವ ರೀತಿ ಅಂತ ಬೇಡಿಕೆ ದೇವರಲ್ಲಿ?
ನಮ್ದಂದ್ರೆ ಜಾಸ್ತಿ ಕಷ್ಟ ಇದೆ, ಅದನ್ನು ನಿವಾರಣೆ ಮಾಡ್ತಾ ಇದ್ದಾರೆ ಗಣೇಶ ಪ್ರತಿ ಸಂಕಷ್ಟ. ನಮ್ದಂದ್ರೆ ನಮಗೆ ಒಬ್ಬನೇ ಮಗ ಇದನ್ನ ಅವನಿಗೆ ಆರಾಮಿಲ್ಲಾಗಿತ್ತು, ಇದರ ಬೇಡಿಕೆಯನ್ನು ಇಟ್ಟಿದ್ದೇನೆ ಅವನ.
ಹರಕೆ ಹೊತ್ತಿದ್ರ?
ಹೌದು.
ಇಡಗುಂಜಿ ಕ್ಷೇತ್ರ ಮೊದಲಿಂದ ನಾವು ಬರ್ತಾ ಇದ್ದೀವಿ. ತುಂಬ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡ್ರೆ ಇಲ್ಲಿ ಫಲ ಸಿಗೋದು ಗ್ಯಾರಂಟಿ.
ನಿಮ್ಮ ಭಾಗ ಭಾಳಷ್ಟು ಜನ ನಿಮ್ಮ ಭಾಗದಿಂದ ಬರ್ತಾರೆ.
ದೇವರು ಭಾಳ ವರ್ಷದಿಂದ ಬರ್ತೀವಿ ನಾವು. ತುಂಬ ಚೆನ್ನಾಗಿದೆ. ಮತ್ತು ಇದೇ ರೀತಿ ಎಲ್ಲರೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಆಗಿ ಎಲ್ಲರೂ ಇದು ಮಾಡ್ಬೇಕಂತ ಹೇಳಿ
ಬೆಳಿಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯ ಭಕ್ತರಿಗೆ ಸರತಿ ಸಾಲಿನಲ್ಲಿ ಮಹಾಗಣಪತಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಪೊಲೀಸರು, ದೇವಾಲಯದ ಸಿಬ್ಬಂದಿಗಳು ಜನದಟ್ಟಣೆ ನಿಭಾಯಿಸುವಲ್ಲಿ ನಿರತರಾಗಿದ್ದರು. ಭಕ್ತರು ವಿವಿಧ ಸೇವೆ ಸಲ್ಲಿಸಿ ಸಂಕಷ್ಟಹರ ಗಣಪನ ದರ್ಶನ ಪಡೆದು ಮನೋಕಾಮನೆಗಾಗಿ ಪ್ರಾರ್ಥಿಸಿಕೊಂಡರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.